ನಮಸ್ತೆ ಎಲ್ಲರಿಗೂ. ಇವತ್ತು ನಾವು ಮನೆಯಲ್ಲೇ ಶುಂಠಿನ ಯೂಸ್ ಮಾಡಿಬಿಟ್ಟು ಕಲೆ ಹೋಗೋಕ್ಕೆ ಮುಖದ ಮೇಲಿಂದು ಮತ್ತು ಸ್ಕಿನ್ನು ಬ್ರೈಟ್ನಿಂಗಿಗೆ ಹೇಗೆ ಕ್ರೀಮ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರ ನಾವು ಜಿಂಜರ್ದು ಒಂದು ತುಂಡು ತಗೊಂಡಿದ್ದೀನಿ. ಇದನ್ನು ನಾವು ತುರ್ಕೊಂಬಿಟ್ಟು ಒಂದು ಸ್ಪೂನ್ ತಗೊಳ್ಳೋಣ ಸಾಕು. ಏಕೆಂದರೆ ನಾನು ತುಂಬ ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಒಂದು ಸ್ಪೂನ್ ನಾವು ಜಿಂಜರ್ದು ಜ್ಯೂಸ್ ತಗೊಂಡು ಅದಕ್ಕೆ 2 ಸ್ಪೂನು Rose water ಹಾಕ್ತಾಯಿದ್ದೀನಿ. ಏಕೆಂದರೆ ಜಿಂಜರ್ ತುಂಬ ಸ್ಟ್ರಾಂಗ್ ಇರುತ್ತೆ, ಡೈರೆಕ್ಟ್ ಅಪ್ಲೈ ಮಾಡಿದಾಗ ಒಬ್ಬೊಬ್ಬರಿಗೆ ಡ್ಯಾಮೇಜ್ ಆಗಿದ್ರೆ ಸ್ಕಿನ್ ಉರಿ ಬರುತ್ತೆ. ಸೊ ಹಾಗಾಗಿ ನಾನಿಲ್ಲಿ ರೋಸ್ ವಾಟರ್ ಕಾಂಬಿನೇಷನ್ಸ್ ತಗೊಂಡಿದ್ದೀನಿ. ಪ್ಲಸ್ಸು ನಾನಿಲ್ಲಿ ಕಾರ್ನ್ ಸ್ಟಾರ್ಚು, ಮೆಕ್ಕೆಜೋಳದ ಹಿಟ್ಟು, ಇದು ನಿಮ್ಗೆ ಸ್ವಲ್ಪ ತಗೊಂಡ್ರೆ ಸಾಕು. ಏಕೆಂತಂದರೆ ಇದು ಬಿಸಿ ಮಾಡಿದಾಗ ಗಟ್ಟಿ ಆಗುತ್ತೆ. ಸೊ ನಿಮಗೆ ಕ್ರೀಮ್ ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕೋ ಅಷ್ಟು ತಗೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಡಬಲ್ ಬಾಯ್ಲರ್ ಮೂಲಕ ನಾವು ಹೀಟ್ ಮಾಡೋಣ. ಡೈರೆಕ್ಟ್ ಮಾಡಿದಾಗ ಅದ್ರ ಪ್ರಾಪರ್ಟೀಸ್ ಲಾಸ್ ಆಗ್ತದೆ. ಸೊ ಹಾಗಾಗಿ ನಾವು ಈ ಥರ ಡಬಲ್ ಬಾಯ್ಲರ್ ಮೂಲಕ ಯೂಸ್ ಮಾಡಿದಾಗ ನಿಮಗೆ ಬೆನಿಫಿಟ್ ತುಂಬ ಚೆನ್ನಾಗಿರುತ್ತೆ. ಎಲ್ಲಿವರೆಗೆ ಮಾಡಬೇಕು ಅಂತಂದರೆ ಇದು ಕ್ರೀಮಿ ಥರ ಆಗಬೇಕು, ಕನ್ಸಿಸ್ಟೆನ್ಸಿ ಬರಬೇಕು, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಇಲ್ಲಾಂದರೆ ಅದು ಗಟ್ಟಿ ಗಟ್ಟಿ ಆಗೋಗ್ಬಿಡುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದಾಗ ನಿಮಗೆ ಅದು ಕ್ರೀಮಿ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರುತ್ತೆ. ಅದಾಗಿದೆ ಅನ್ಸ್ಮೇಲೆ ಡಬಲ್ ಬಾಯ್ಲರಿಂದ ನಾವು ಇದನ್ನು ಹೊರಗೆ ತೆಕ್ಕೊಂಡು ನಾವು 3 ಸ್ಪೂನು ಎಲೋವೆರಾ ಜೆಲ್ ಹಾಕ್ಕೊಳ್ಳೋಣ. ಇದು ಸ್ಕಿನ್ನಿಗೆ ಒಳ್ಳೆಯದಂತ ಎಲ್ಲರಿಗೂ ಗೊತ್ತು. ಸೊ ಹಾಗಾಗಿ ಈ ಕಾಂಬಿನೇಷನಲ್ಲಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ಬೆನಿಫಿಟ್ ಜಾಸ್ತಿ ಸಿಗುತ್ತೆ. ಸೊ ಬ್ಯೂಟಿ ಪಾರ್ಲರ್ಗೆ ಹೋಗಿ ನೀವು ಹೇಗೆ ಮಸಾಜ್ ಎಲ್ಲ ಮಾಡಿಸ್ಕೊಂಬರ್ತೀರ ಅಷ್ಟು ಬೆನಿಫಿಟ್ನ ನಿಮಗೆ ಈ ಕ್ರೀಮ್ ಕೊಡುತ್ತೆ. ಪ್ಲಸ್ ನಾನಿಲ್ಲಿ Coconut oil use ಮಾಡ್ತಾಯಿದ್ದೀನಿ. ನಿಮಗೆ ಯಾವ ಆಯಿಲ್ ಬೇಕೋ ಆ ಆಯಿಲ್ ಯೂಸ್ ಮಾಡ್ಬೋದು. ತುಂಬ ಆಯಿಲಿ ಸ್ಕಿನ್ ಇದ್ದವರು ಇದನ್ನು ಸ್ಕಿಪ್ ಮಾಡ್ಬೋದು. Plus vitamin E 1 capsule use ಮಾಡಿ ಚೆನ್ನಾಗಿ ಬ್ಲೆಂಡ್ ಮಾಡೋದ್ರಿಂದ ಇದು ಕ್ರೀಮಿ ಕನ್ಸಿಸ್ಟೆನ್ಸಿ ಬರುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಬ್ಲೆಂಡ್ ಮಾಡಿ ಅದಾದಮೇಲೆ ನೀವು ಅಪ್ಲೈ ಮಾಡಿ. ಈ ಜಿಂಜರ್ದು ಕ್ರೀಮ್ನ ಯೂಸ್ ಮಾಡೋದ್ರಿಂದ ನಿಮಗೆ ಮೊಡವೆದು ಕಲೆ ಎಲ್ಲ ಹೋಗುತ್ತೆ, ಏನಾದರೂ ಮಾರ್ಕ್ ಇದ್ದರೂ ಕೂಡ ಮುಖದ ಮೇಲೆ ಹೋಗುತ್ತೆ. ಮತ್ತು ಇದು ಬ್ರೈಟ್ನಿಂಗ್ ಕೂಡ ಮಾಡುತ್ತೆ ಸ್ಕಿನ್ನನ್ನು ನಿಮ್ಮದು. ಸೊ ಹೆಲ್ತಿ ಆಗಿರುತ್ತೆ ಸ್ಕಿನ್ನು. ಸೊ ನೀವು ಹೊರಗಡೆ ಹೋಗಿ ದುಡ್ಡು ಕೊಟ್ಟು ತಗೊಬಂದು ಖರ್ಚು ಮಾಡೋಕ್ಕಿಂತ ಇದನ್ನು ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದು. ಮತ್ತು ಇದು ನ್ಯಾಚುರಲ್ ರೆಸಿಪಿ, ನಿಮಗೇನು ಸೈಡ್ ಎಫೆಕ್ಟ್ಸ್ ಎಲ್ಲ ಏನೂ ಇರಲ್ಲ. ಸೊ ಹಾಗಾಗಿ ನೀವೇ ಮಾಡಿಕೊಂಡು ಇದನ್ನು ನೀವೇ ಯೂಸ್ ಮಾಡ್ಬೋದು. ವಾರದಲ್ಲಿ 3 ದಿನ ಯೂಸ್ ಮಾಡಿ. ಇದನ್ನು ಯೂಸ್ ಮಾಡಿ ಲೈಟ್ ಮಸಾಜ್ ಮಾಡಿ ಒಂದು 5-10 ನಿಮಿಷ ಬಿಟ್ಟು ಕೋಲ್ಡ್ ವಾಟರಿಂದ ವಾಶ್ ಮಾಡಿ. ವಾರಕ್ಕೆ 3 ದಿನ ಯೂಸ್ ಮಾಡಿದ್ರೇ ಸಾಕು, ನಿಮಗೆ ರಿಸಲ್ಟು ಗೊತ್ತಾಗ್ತದೆ. ಸೊ ನಮ್ಮದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ DIY recipes, homemade recipes ಹಾಕ್ತೀವಿ. ಮತ್ತು cosmetics related soap making, cream making ಕೂಡ ನಾನು ಮುಂದಿನ ದಿನಗಳಲ್ಲಿ ಮಾಡಿ ಹಾಕ್ತೀನಿ.
ಸೊ ಹಾಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ನಿಮಗೇನಾದರೂ ಅದನ್ನು ಸಾಲ್ವ್ ಮಾಡ್ತೀನಿ. ಸೊ ಇವಾಗ ನಾನು ಇದನ್ನು ಕೈ ಮೇಲೆ ಹೇಗೆ ಹಾಕ್ಕೋತಿದ್ದೀನಿ, ನೀವು ಅದೇ ರೀತಿ ಮುಖದ ಮೇಲೂ ಹಾಕ್ಕೊಂಡು ಲೈಟಾಗಿ ಮಸಾಜ್ ಮಾಡಿಬಿಟ್ಟು ಒಂದು 5-10 ನಿಮಿಷ ಬಿಟ್ಬಿಟ್ಟು ಕೋಲ್ಡ್ ವಾಟರಲ್ಲಿ ತೊಳ್ಕೊಳ್ತಾ ಬರೋದ್ರಿಂದ ನಿಮ್ಮದು ಪಿಂಪಲ್ ಮಾರ್ಕು ಕಲೆಗಳೆಲ್ಲ ಹೋಗುತ್ತೆ, ಸ್ಕಿನ್ನು ಬ್ರೈಟ್ನಿಂಗ್ ಆಗ್ತದೆ. ಸೊ ಎಲ್ಲರೂ ಮನೆಯಲ್ಲಿ ಮಾಡ್ಕೊಂಡು ಯೂಸ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದು ನನಗೆ ತುಂಬ ಹೆಲ್ಪ್ ಆಗ್ತದೆ ನೆಕ್ಸ್ಟು ವಿಡಿಯೋ ಮಾಡೋಕ್ಕೆ. ಮತ್ತು ನಿಮಗೆ ನೆಕ್ಸ್ಟು ಯಾವ ಥರ ವಿಡಿಯೋ ಬೇಕು ಅಂತ ಕಮೆಂಟ್ ಸೆಕ್ಷನಲ್ಲಿ ಹಾಕಿದರೆ ನಾನು ಅದ್ರ ರಿಲೇಟೆಡ್ ವಿಡಿಯೋಸೇ ಮಾಡ್ತೀನಿ. ಸಪೋಸ್ Soap Making ಬೇಕಂತಂದ್ರೂ ಹಾಕಿ ಮಾಡ್ತೀನಿ. ಸೊ ನಮ್ಮ ಚಾನಲ್ನ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.